ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆ ವಿಚಾರವಾಗಿ ಮೈಸೂರಿನ ವಿಶ್ವವಿದ್ಯಾನಿಲಯದ ವಿಜ್ಞಾನ ಭವನದಲ್ಲಿ ಪ್ರಗತಿಪರ ಚಿಂತಕ ಪ್ರೊಫೆಸರ್ ಮಹೇಶ್ ಚಂದ್ರಗುರು ಮಾತನಾಡಿ, ಮರಾಠ ಪ್ರಾಧಿಕಾರ ರಚನೆಯಿಂದ ಅಖಂಡ ಕರ್ನಾಟಕದ ಜನತೆಯ ಹಿತಾಸಕ್ತಿಗೆ ತೊಂದರೆ ಆಗುತ್ತದೆ. ಯಡಿಯೂರಪ್ಪನವರು ತಮ್ಮ ಅವಿವೇಕವನ್ನ, ಹೊಣೆಗೇಡಿತನವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಉಪಚುನಾವಣೆ ನಡೆಯುತ್ತಿದೆ. ಅಲ್ಲಿನ ಮರಾಠರ ಬೆಂಬಲ ಪಡೆದು ಗೆಲ್ಲಲು ಹೊರಟಿದ್ದಾರೆ. ಇದು ಅತ್ಯಂತ ಕೆಟ್ಟ ತಂತ್ರಗಾರಿಕೆ. ಇವರು ಖಂಡಿತ ಉದ್ಧಾರ ಆಗಲ್ಲ. ಮರಾಠರ ಮತ ಪಡೆಯಲು ಹೋಗಿ ಅಖಂಡ ಕನ್ನಡಿಗರ ವಿಶ್ವಾಸವನ್ನ ಕಳೆದುಕೊಳ್ಳುತ್ತಾರೆ. ನಾಳೆ ನೀವು ಬೀದಿ ಪಾಲಾಗುತ್ತೀರಾ, ಇದರಲ್ಲಿ ಅನುಮಾನವೇ ಬೇಡ. ನೀವು ನಮ್ಮ ಮೇಲೆ ಯಾವುದೇ ಕಾರಣಕ್ಕೂ ದಾಳಿ ಮಾಡಲು ಆಗಲ್ಲ. ನಾಳೆ ನಡೆಯುತ್ತಿರುವ ಕರ್ನಾಟಕ ಬಂದ್ ಕೆಟ್ಟ ವ್ಯವಸ್ಥೆ ವಿರುದ್ಧ ಸಂಘಟನೆ ಆಗಿರುವ ಒಂದು ಕಾರ್ಯಕ್ರಮ. ನಮ್ಮನ್ನ ಆಳುತ್ತಿರುವವರು ಕಾರ್ಪೊರೇಟ್ಗಳು. ದೆಹಲಿಯಲ್ಲಿ ಲಕ್ಷಾಂತರ ಜನ ವಿವಿಧ ಕಡೆಯಿಂದ ಬಂದು ಸೇರಿದ್ದಾರೆ. ಇದು ನಿಜವಾದ ಅರ್ಥದಲ್ಲಿ ಪಾರ್ಲಿಮೆಂಟ್ ಚಲೋ. ನಾನು ಪಾರ್ಲಿಮೆಂಟ್ಗೆ ದಾಳಿ ಮಾಡಿ ಅಂತ ಹೇಳಲ್ಲ. ನಮ್ಮ ಸಂವಿಧಾನ ಬ್ಯಾಟಲ್ ಪವರ್ ಕೊಟ್ಟಿದೆ, ಅದರ ಮೂಲಕ ಉತ್ತರ ಕೊಡಬೇಕು. ಕೇಂದ್ರದಲ್ಲಿ ದಲಿತ ಸರ್ಕಾರ ಬೇಕು. ಈ ಬಂದ್ಗೆ ಎಲ್ಲರೂ ಸಹಕಾರ ನೀಡಬೇಕು ಎಂದರು.
ಮರಾಠ ಅಭಿವೃದ್ಧಿ ಈ ಆಯೋಗ ಅಥವಾ ಪ್ರಯತ್ನ ಏನಿದೆ ಅದು ನೂರಕ್ಕೆ ನೂರು ಕರ್ನಾಟಕದ ಹಿತಾಸಕ್ತಿಗೆ ತದ್ವಿರುದ್ಧವಾದಂತ ಒಂದು ಕೆಟ್ಟ ಪ್ರಯತ್ನ. ಯಡಿಯೂರಪ್ಪನವರು ತಮ್ಮ ಅವಿವೇಕವನ್ನ, ತಮ್ಮ ಹೊಣೆಗೇಡಿತನವನ್ನ ಪ್ರಕಟಪಡಿಸಿದ್ದಾರೆ. ಇದು ಈ ಆಯೋಗಗಳನ್ನ ಮಾಡೋದ್ರಿಂದ ಒಂದಷ್ಟು ಜನ ಗೂಟದ ಕಾರ್ನಲ್ಲಿ ಓಡಾಡ್ತಾರೆ, ಒಂದಷ್ಟು ಜನಕ್ಕೆ ಆಫೀಸು ಸಿಗ್ತಿದೆ, ದುಡ್ಡು ಕಾಸು ಸಿಗ್ತಿದೆ, ಅಧಿಕಾರ ಸಿಗ್ತಿದೆ. ಆದ್ರೆ ಈ ನಮ್ಮ ಜನ ಮಾತ್ರ ಖಂಡಿತ ಉದ್ಧಾರ ಆಗಲ್ಲ. ಈ ಸತ್ಯನ ಮಾನ್ಯ ಯಡಿಯೂರಪ್ಪನವರು ಅರ್ಥ ಮಾಡ್ಕೊಂಡು ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಖಳನಾಯಕನಾಗಿ ಉಳಿಬಾರ್ದು ಅಂತಕ್ಕಂಥದ್ದು ನಮ್ಮ ಕಳಕಳಿಯ ಮನವಿ.
ಸರ್, ಲಿಂಗಾಯತರ ಪ್ರಾಧಿಕಾರ ಮಾಡೋಂಥ ಅವಶ್ಯಕತೆ ಇತ್ತ? ಐನೂರು ಕೋಟಿ ಕೊಡೋಂಥದ್ದು.
ಇಲ್ವೇ ಇಲ್ಲ. ಯಾ ನೋಡಿ ಸಮಯ, ಯಾವ ಜನಾಂಗಕ್ಕೂ ಪ್ರಾಧಿಕಾರ ಬೇಕಾಗಿಲ್ಲ. ಈಗಾಗಲೇ ಇದೆ ಸಂವಿಧಾನಾತ್ಮಕ ಅವಕಾಶಗಳು, S C, S T, two A, two B, three A, three B ಇತ್ಯಾದಿ. ಅವುಗಳನ್ನೇ ಸರಿಯಾಗಿ ಅನುಷ್ಠಾನಗೊಳಿಸಿ ಸ್ವಾಮಿ. ಆ ಸಂವಿಧಾನಾತ್ಮಕ ಅವಕಾಶಗಳನ್ನ, ಪರಿಚ್ಛೇದಗಳನ್ನ ಸಂಪೂರ್ಣವಾಗಿ ಸದ್ಬಳಕೆ ಮಾಡ್ಕೊಂಡು ನಮ್ಮ ಏನು ದೇಶ ಬಾಂಧವರಿಗೆ ಎಲ್ರಿಗೂ ಅವಕಾಶ ಕೊಡಿ. ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ರಾಜಕಾರಣದಲ್ಲಿ ಎಲ್ಲ ಕಡೆ ಅವಕಾಶ ಸೃಷ್ಟಿ ಮಾಡಿ. ಆದ್ರೆ ಜಾತಿ ಕೇಂದ್ರಿತ ಆಯೋಗಗಳ ರಚನೆ, ಭಾಷೆ ಕೇಂದ್ರಿತ ಆಯೋಗ ರಚನೆ ಅಖಂಡ ಕರ್ನಾಟಕದ ಕನಸಿಗೆ ಅತ್ಯಂತ ಕೊಡಲಿ ಪೆಟ್ಟು ಕೊಡ್ತಾ ಇದೆ.
ಸರ್, ಲಿಂಗಾಯತರು ಮತ್ತು ವೀರಶೈವರನ್ನ ಟೂ ಇಯರ್ಸ್ ಸೇರಿಸ್ತಾ ಇದ್ದಾರೆ. ಇದು ಪರಿಶಿಷ್ಟ ಲಿಂಗ ಪಂಗಡ ಮತ್ತೆ ಹಿಂದುಳಿದ ವರ್ಗದವ್ರ ಮೇಲೆ ಮಾರ ಮಾರಕ ಹಲ್ಲೆ ಆಗಲ್ವಾ ಅಂತ ಪ್ರಣಾಳ.
ಎಸ್ ಸಿ ಎಸ್ ಟಿಗಳಿಗೆ ಹಿಂದುಳಿದ ನೋಡಿ, ಅಸ್ಪೃಶ್ಯರಿಗೆ ಮಾತ್ರ ಎಸ್ ಸಿ ಎಸ್ ಟಿ ಮೀಸಲಾತಿ ಸಿಗಬೇಕು.
ಹ್ಮ್
ರಾಷ್ಟ್ರೀಯ ಮುಖ್ಯವಾಹಿನಿಯಿಂದ ಹೊರದಬ್ಬಲ್ಪಟ್ಟಿರ್ತಕ್ಕಂಥ ನಮ್ಮ ಆದಿವಾಸಿ ಕುಲ ಬಾಂಧವರಿಗೆ, ಕಾಡನ್ನ ಉಳಿಸಿ ನಾಡನ್ನ ರಕ್ಷಣೆ ಮಾಡ್ತಕ್ಕಂಥ ಆ ಕರ್ಮಯೋಗಿಗಳಿಗೆ ಸಿಗಬೇಕು.
ಹ್ಮ್ ಹ್ಮ್
ಇವತ್ತು ಕಾಡು ಕುರುಬ, ಜೇನು ಕುರುಬ, ಊರ್ಲಿರೋ ನಾಯಕರು, ಊರ್ಲಿರೋ ಕುರುಬರು ಈ ಎಸ್ ಟಿಗಳ ಬೆನಿಫಿಟ್ ತಗೊಂಡು ನಿಜವಾದಂತ ಫಲಾನುಭವಿಗಳಿಗೆ ದ್ರೋಹ ಬಗೀತಾ ಇದ್ದಾರೆ, ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದು ಒಳ್ಳೇದಲ್ಲ, ಇದು ಇದು ಒಳ್ಳೆ ಸಂಸ್ಕಾರ ಅಲ್ಲ. ಹಾಗೆ ಕುರುಬರಿಗೆ ಎಸ್ ಟಿ ಕೊಡ್ತಕ್ಕಂಥದ್ದು, ನಾಯಕರಿಗೆ ಎಸ್ ಟಿ ಕೊಡ್ತಕ್ಕಂಥದ್ದು, ಮಡಿವಾಳರಿಗೆ ಎಸ್ ಸಿ ಸಮುದಾಯಕ್ಕೆ ತರ್ತಕ್ಕಂಥದ್ದು, ಇದು ಓಲೈಕೆ ರಾಜಕಾರಣ. ಈ ಸಮುದಾಯಗಳು ಖಂಡಿತ ಉದ್ಧಾರ ಆಗಲ್ಲ. ಈಗಾಗಲೇ ಸಂವಿಧಾನದಲ್ಲಿ ಶ್ರೇಷ್ಠ ವಿಧಿವಿಧಾನಗಳಿವೆ, ಅವುಗಳನ್ನ ಅನುಷ್ಠಾನಗೊಳಿಸಿ ಎಲ್ಲರನ್ನೂ ರಾಷ್ಟ್ರೀಯ ಮುಖ್ಯವಾಹಿನಿಯಲ್ಲಿ ಕೊಂಡೊಯ್ಯಿ ಫ್ರಮ್ ಬ್ರಾಹ್ಮಿನ್ ಟು ಆದಿವಾಸಿ ಈ ದೇಶದಲ್ಲಿ ಎಲ್ರಿಗೂ ಬದುಕ ಅವಕಾಶ ಇದೆ. ಭೂಮಿ ತಾಯಿ ಪ್ರಕೃತಿ ಮಾತೆ ನಮ್ಮೆಲ್ರಿಗೂ ಜಾಗ ಕೊಟ್ಟಿದ್ದಾಳೆ. ಇದನ್ನ ಅರ್ಥ ಮಾಡ್ಕೊಂಡು ಪ್ರಕೃತಿ ಧರ್ಮಕ್ಕೆ, ಸಂವಿಧಾನ ಧರ್ಮಕ್ಕೆ ಶರಣಾಗಿ ನಾವು ದೇಶವನ್ನ ಪ್ರಬುದ್ಧತೆಯೆಡೆಗೆ, ಅಖಂಡತೆಯೆಡೆಗೆ.
ಚಾಮರಾಜ.